Madam, either you are a leftist member or you are part of a leftist tool.
ನೀವು ಲೆಫ್ಟಿಸ್ಟು ಅಂತ ಹೇಳ್ತಾರೆ, ನಾನು ಯಾಕೆ ಲೆಫ್ಟಿಸ್ಟ್ ಆಗ್ಲಿ?
ಎಡಪಕ್ಷಗಳು ಮಂದನೆ ಮಾಡ್ತಿದ್ದಂತ ಅಥವಾ ಪಿತೂರಿಗಾರರ ಭಾಗವಾಗಿ ಕೆಲಸ ಮಾಡಕ್ಕಲ್ಲ ನಿಮ್ಗೆ ಯೋಗ್ಯತೆ ಇದ್ರೆ, ಇಲ್ಲದೆ ಇದ್ರೆ.
ಅಲ್ಲಿ ಸತ್ತವ್ರು ಯಾರು? ಹಿಂದೂ ಹೆಣ್ಣು ಮಕ್ಕಳೇ. ಸೊ ಅವ್ರ ಬಗ್ಗೆ ದನಿ ಎತ್ತಬಾರ್ದಾ?
If you are a leftist, go and join them. ಮಹಿಳೆಯರ ಹೆಸರಿನಲ್ಲಿ ದಗಾಕೋರ್ತನ ಮಾಡಬೇಡಿ.
ಒಂದ್ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇರಲ್ಲ, ಒಂದು ರೈಟ್ ಇರಲ್ಲ. ನೀವು ಕೇಳಿದ್ರೆ ನನ್ನ ಜಾತಿ, ನನ್ನ ಮತ, ನನ್ನ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ.
SIT ಯಾಕೆ ಅಲ್ಲಿಗೆ ಮಾತ್ರ? ನೀವು ಧರ್ಮಸ್ಥಳದ ಲೆಫ್ಟಿಸ್ಟ್ಗಳ ಮಹಿಳಾ ಆಯೋಗದ ಅಧ್ಯಕ್ಷನ ಏನ್ ನೀವು? You seems to be part of the ಪಿತೂರಿಗಾರರ ತರ ಕಾಣಿಸಬಾರ್ದು.
ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ನಾನು ಬರೀ ಹೆಣ್ಣು ಅಷ್ಟೇ. ಸ್ಥಾನದಲ್ಲಿ ನಾನು ಇರುವ ತನ ಧರ್ಮದ ಪರ, ಹೆಣ್ಣಿನ ಪರ ಯಾವಾಗಲೂ ನಡ್ಕೊಳ್ತೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Public Ranganna versus doctor Nagalakshmi Chowdhary. ಮಹಿಳೆಯರ ಹೆಸರಿನಲ್ಲಿ ದಗಾಕೋರತನ ಮಾಡಬೇಡಿ. ನೀವು ಧರ್ಮಸ್ಥಳದ ಲೆಫ್ಟಿಸ್ಟ್ ಮಹಿಳಾ ಆಯೋಗದ ಅಧ್ಯಕ್ಷೇನ? ನಿಮ್ಮನ್ನ SIT ವಿಚಾರಣೆ ಮಾಡಬೇಕಿತ್ತು. ಅಧ್ಯಕ್ಷೆ ಅಂದಾಕ್ಷಣ ವಿಶೇಷ ಅಧಿಕಾರ ನಿಮಗಿರಲ್ಲ. ನೀವು ಪಿತೂರಿಗಾರರ ತರ ಕಾಣಿಸಬಾರದು ಎಂದು ಬೋಧನೆ. ಎಡಪಂಥೀಯ ಮಹಿಳಾ ಆಯೋಗದ ಅಧ್ಯಕ್ಷೆ ಎಂದಿದ್ದ ರಂಗಣ್ಣ. ರಂಗಣ್ಣಗೆ ಕ್ಲಾಸ್ ತೆಗೆದುಕೊಂಡ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ನಾನ್ ಹೇಗೆ ಲೆಫ್ಟಿಸ್ಟ್ ಆಗ್ಲಿ? ಹೆಣ್ಣಿಗೆ ಲೆಫ್ಟ್ ಇರಲ್ಲ, ರೈಟ್ ಇರಲ್ಲ. ನನ್ನ ಜಾತಿ, ಧರ್ಮ, ಮತ ಎಲ್ಲವೂ ಹೆಣ್ಣೆ. ಧರ್ಮಸ್ಥಳದಲ್ಲಿ ಸತ್ತವರು ಯಾರು? ಹೆಣ್ಣು ಮಕ್ಕಳೇ ಕಣ್ರಿ. ಅಧ್ಯಕ್ಷೆ ಆಗಿರೋವರೆಗೂ ಧರ್ಮದ ಪರ, ಹೆಣ್ಣಿನ ಪರ ನಡೆದುಕೊಳ್ತೀನಿ. ಹೆಣ್ಣಿಗೆ ಲೆಫ್ಟು ಇರಲ್ಲ, ರೈಟು ಇಲ್ಲ. ಹೆಣ್ಣಿನ ಮೇಲಾಗೋದು ದೌರ್ಜನ್ಯ. ಧರ್ಮಸ್ಥಳದಲ್ಲಿ ಕಾಣೆಯಾದಂತವರನ್ನ ಕೇಳೋದು ತಪ್ಪಿದ್ಯಾ? ಅಷ್ಟಕ್ಕೂ ಪಬ್ಲಿಕ್ ರಂಗಣ್ಣ ಏನಂದಿದ್ರು? ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೇಗೆ ತಿರುಗೇಟು ಕೊಟ್ರು ಅನ್ನೋದನ್ನ ನೀವೇ ನೋಡಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕೂಡ ಕಮೆಂಟ್ ಮಾಡೋದನ್ನ ಮರಿಬೇಡಿ.
Madam, either you are a leftist member or you are part of a leftist tool. ಮಹಿಳಾ ಆಯೋಗ ಎಡಪಕ್ಷಗಳು ಮಂದನೆ ಮಾಡ್ತಿದ್ದಂಥ ಅಥವಾ ಪಿತೂರಿಗಾರರ ಭಾಗವಾಗಿ ಕೆಲಸ ಮಾಡೋಕ್ಕಲ್ಲ ನಿಮ್ಗೆ ಯೋಗ್ಯತೆ ಇದ್ರೆ, ಇಲ್ಲದೆ ಇದ್ರೆ. ಯಾಕೆ ಅವನು ಯಾವನೋ ಬುರುಡೆ ದಾಸ ಹೇಳಿದ್ದನ್ನು ಈಗ SITಲಿ ಧರ್ಮಸ್ಥಳದಲ್ಲಿ ಮಾತ್ರ ಮಾಡಬೇಕು? ರಾಜ್ಯದಲ್ಲೆಲ್ಲ ಮಿಸ್ ಆಗಿರೋ ಹೆಣ್ಣು ಮಕ್ಕಳದನ್ನು ಮಾಡು ಅಂತ ಯಾಕೆ ಕೇಳಲಿಲ್ಲ ಈ ಘನತೆ ವೆತ್ತ ಅಧ್ಯಕ್ಷೆ? ಯಾಕೆ ಅಲ್ಲೆಲ್ಲ ಸತ್ತಿರೋರು ಹೆಣ್ಣುಮಕ್ಕಳಲ್ವಾ? Why do you show your ಇದನ್ನು? If you are a leftist, go and join them. ಮಹಿಳೆಯರ ಹೆಸರಿನಲ್ಲಿ ದಗಾಕೋರ್ತನ ಮಾಡಬೇಡಿ. ಅದ್ಯಾಕೆ ಅದೊಂದು ಕಡೆ ಕಾಗದ?
ಇನ್ನೂ ಅದ್ರ ವರದಿನೇ ಬಂದಿಲ್ಲ, ಯಾರು ಮಾಡಿದ್ದಾರೆ ಯಾರು ಬಿಟ್ಟಿದ್ದಾರೆ.
ಆಯಿತು, ಅಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಯಾವುದೇ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಹೋದರೂ ಇವತ್ತು ಯಾವುದೇ ತೆಗೆದ್ರೂ ಅಸ್ಥಿಪಂಜರ ಸಿಕ್ಕತ್ತೆ. ಅದನ್ನು ಲೋಕಲ್ ಪೊಲೀಸ್ ಸ್ಟೇಷನ್ಸ್ ಮಾಡಬೇಕು ಅಥವಾ ಡಿಸ್ಟ್ರಿಕ್ಟ್ Police ಮಾಡಬೇಕು.
ಅದು SIT.
SIT ಯಾಕೆ ಅಲ್ಲಿಗೆ ಮಾತ್ರ? ಯಾಕೆ ರಾಜ್ಯದಲ್ಲಿ ನೀವು ಧರ್ಮಸ್ಥಳದ ಲೆಫ್ಟಿಸ್ಟ್ಗಳ ಮಹಿಳಾ ಆಯೋಗದ ಅಧ್ಯಕ್ಷನ ಏನು ನೀವು? You seems to be part of the ಪಿತೂರಿಗಾರರ ಥರ ಕಾಣಿಸ್ಬಾರ್ದು.
ವಿಶೇಷ ಆಸಕ್ತಿಗಳು ತೋರಿಸಿದಾಗ ಹಾಗನ್ಸುತ್ತೆ.
You started SITದು ಲೆಟರ್ನ. In fact you should be, ನನ್ನ ಪ್ರಕಾರ ನಿಮ್ಮನ್ನು SIT ಕರಿಬೇಕಾಗಿತ್ತು ಇದಕ್ಕೆ. ನೀವು ಕಾಗದ ಬರ್ದಿದ್ರಿ SIT ಮಾಡಬೇಕು ಅಂತ. ಯಾವ ಆಧಾರದ ಮೇಲೆ ಬರ್ತಿದ್ರಿ ನೀವು ಕಾಗದನ SIT ಮಾಡಬೇಕು ಅಂತ ಧರ್ಮಸ್ಥಳದಲ್ಲಿ? ಆ ಬುರುಡೆಗಳು ಮಾಡಿದಾಗ ಯಾವ ಥರ ದಿನ ಹೇಳಿಕೆ ಕೊಟ್ರೇನ್ರಿ? ನನಗೆ ಗೊತ್ತಾಗ್ಲಿಲ್ಲ ನಾನು ಕಾಗದ ಬರದೆ ಅಂತ.
ಒಂದಿನಕ್ಕೂ ಇಲ್ಲ.
ಈಗ ಮಾತಾಡ್ತಿದ್ದೀರಲ್ಲ ಭಾಳ ದೊಡ್ಡವ್ರ ಥರ. ಅಧ್ಯಕ್ಷ ಆಗ್ಬಿಟ್ಟೆ ಅಂದ ತಕ್ಷಣ you don't have unlimited powers. ಬರೀ ಧರ್ಮಸ್ಥಳದ್ದಂತೆ. ಏನು ಬೇರೆ ಕಡೆಯಲ್ಲೆಲ್ಲ ಕತೆ ಕಾಯ್ತಾ ಇದ್ದಾರಾ ಜನಾಂಗರೇ?
ಧರ್ಮಸ್ಥಳದಲ್ಲಿ ಕಾಣೆ ಆದವರ ಧ್ವನಿ ಎತ್ತದಕ್ಕೇನೆ ನೀವು ಬೇರೆಯವ್ರದ್ದು ಕೇಳಲ್ವಾ, ಇದು ಕೇಳಲ್ವಾ, ಅದು ಕೇಳಲ್ವಾ ಅಂತ ಹೇಳ್ತೀರಲ್ಲ. ನೀವು ಲೆಫ್ಟಿಸ್ಟು ಅಂತ ಹೇಳ್ತಾರೆ. ನಾನು ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ಒಂದ್ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇರಲ್ಲ, ಒಂದು ರೈಟ್ ಇರಲ್ಲ. ನೀವು ಕೇಳಿದ್ರೆ ನನ್ನ ಜಾತಿ, ನನ್ನ ಮತ, ನನ್ನ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ. ಅಲ್ಲಿ ಸತ್ತವ್ರು ಯಾರು? ಹಿಂದೂ ಹೆಣ್ಣು ಮಕ್ಕಳೇ. ಸೊ ಅವ್ರ ಬಗ್ಗೆ ಧ್ವನಿ ಎತ್ತಬಾರ್ದಾ? ಹಾಗಿದ್ರೆ ಹೇಳಿದ ತಕ್ಷಣನೇ ನಾನು ಲೆಫ್ಟಿಸ್ಟ್ ಆಗ್ಬಿಡ್ತೀನ? ನೀವು ಹೇಳಕೋಬಹುದು, ನಾನು ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ನಾನು ಬರೀ ಹೆಣ್ಣು ಅಷ್ಟೇ. ಅದು ನಿಮ್ಗೆ ಗೊತ್ತಾಗ್ತಾ ಇದೆ. ಬಟ್ ಆದ್ರೆ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರುವ ತನ ಧರ್ಮದ ಪರ, ಹೆಣ್ಣಿನ ಪರ ಯಾವಾಗ್ಲೂ ನಡ್ಕೊಳ್ತೀನಿ. ಅದೇ ಮತ್ತೆ ನಾನಿರೋದು ಸಂವಿಧಾನಾತ್ಮಕ ಒಂದು ಹುದ್ದೆ. ಇದಕ್ಕೆ ಯಾವ್ದು ಧರ್ಮ ಇಲ್ಲ, ಇದಕ್ಕೆ ಯಾವ್ದು ಜಾತಿ ಇಲ್ಲ, ಇದಕ್ಕೆ ಯಾವ್ದು ಮತ ಇಲ್ಲ, ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುದಿಲ್ವಾ? ಬೇರೆ ಜಾತಿ ವರ್ಗದಲ್ಲಿ ದಲಿತ ಮಕ್ಕಳ ಮೇಲೆ ಆಗುದಿಲ್ವಾ? ದೌರ್ಜನ್ಯ ಇಲ್ದೇ ಇರುವಂತ ಹೆಣ್ಣು ಮಕ್ಳು ಎಲ್ಲಿದಾರ್ರಿ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವು ಕೇಳ್ತೀವ ನೀ ಲೆಫ್ಟಾ ನೀ ರೈಟ್ ಅಂತ. ಅದು ಮಾತಾಡೋದಿದೆಯಲ್ಲ, ಅವ್ರು ಆಕ್ಚುಲಿ ತಿಳ್ಕೋಬೇಕಾಗತ್ತೆ. ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಯಾವ ಹೆಣ್ಣು ಮೇಲಾದ್ರೂ ಅದು ದೌರ್ಜನ್ಯನೇನೆ. ಇಡೀ ಜಿಲ್ಲೆಯಲ್ಲಿ ಕಾಣೆಯಾದವರ ಸಂಖ್ಯೆಯನ್ನ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರಿಸ್ಕೊಳ್ತೀನಿ, ವರದಿಯನ್ನ ತರಿಸ್ಕೊಳ್ತೀನಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ, ಪ್ರತಿ ವರದಿಯನ್ನ ನಾನು ತರಿಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ?
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.